ಶಾಸಕರು ವಿದೇಶ ಪ್ರವಾಸ ಹೋಗ್ತಾರೆ ಬಿಜೆಪಿಯ ಬಣರಾಜ್ಯ ಅಂತ ಆರೋಪ ಮಾಡ್ತಾ ಇರೋ ಕಾಂಗ್ರೆಸ್ ಅಲ್ಲಿ ಒಳಬೇಗುದಿ ಸ್ಫೋಟಗೊಳ್ತಾ ಇದೆ ನೋಡಿ ಇದು ಹೋದ ವರ್ಷನೇ ದುಬೈಗೆ ಹೋಗುವಂತ ಕಾರ್ಯಕ್ರಮ ಇತ್ತು ಬೆಳಗಾವಿ ಶಾಸಕರಲ್ಲ ನೇರವಾಗಿ ಹೇಳ್ಬೇಕಂದ್ರೆ ಸತೀಶ್ ಜಾರಕಿಹೊಳಿ ಅವರ ಬೆಂಬಲಿಗರು ಯಾಕಂದ್ರೆ ಸತೀಶ್ ಜಾರಕಿಹೊಳಿ ಮತ್ತು ಸಿದ್ದರಾಮಯ್ಯ ಎಲ್ಲ ಒಂದೇ ಇದ್ದಾರೆ ಅದು ಸಿದ್ದರಾಮಯ್ಯನವರ ನಿರ್ದೇಶನದಂತೆಯೇ ಎಲ್ಲ ನಡೆದಿರ್ತದೆ ಒಟ್ಟಾರೆ ಕಾಂಗ್ರೆಸ್ನಲ್ಲಿ ಗುಂಪು ರಾಜಕೀಯ ರಾಷ್ಟ್ರೀಯ ಅಧ್ಯಕ್ಷರು ಎಚ್ಚರಿಕೆ ಕೊಟ್ಟರು ಸಹ ಕೇರ್ ಮಾಡ್ತಾ ಇಲ್ಲ ಅಂದರೆ ಅಷ್ಟು ಅಸಮಾಧಾನ ಹೊಗೆ ಇದೆ ಅಂತ ಅರ್ಥ ಅದಕ್ಕೆ ಇವತ್ತು ಈ ಒಂದು ಏನು ಬಡದಾಟ ನಡೆದಿದೆ ಇವತ್ತು ನಮ್ಮ ಪಕ್ಷದಲ್ಲಿಯೂ ಸಹ ಅನೇಕರು ನಮ್ಮನ್ನ ಅಪ್ರೋಚ್ ಮಾಡಿದ್ದರು ಕಾಂಗ್ರೆಸ್ ಅವರು ನಾವೊಂದು ಇಷ್ಟು ಜನ ಬರ್ತೀವಿ ಈ ಸರ್ಕಾರ ಹಾಕೋನು ಗ್ಯಾರಂಟಿ ಯೋಜನೆಗಳಿಂದ ಅಭಿವೃದ್ಧಿ ಆಗ್ತಾಯಿಲ್ಲ ನಮ್ಮ ಕ್ಷೇತ್ರಕ್ಕೆ ದುಡ್ಡು ಸಿಗ್ತಾ ಇಲ್ಲ ನಮ್ಮಲ್ಲಿನೂ ನನ್ನ ಜೊತೆಗೆ ಅನೇಕ ಶಾಸಕರು ಮಾತಾಡಿದ್ವಿ ನಾವು ನಿರ್ಣಯ ಮಾಡಿದ್ವಿ ಇಂಥ ಅವ್ರನ ನಲ್ವತ್ತೈದು ತೋಡಿಕೊಂಡು ಮತ್ತೆ ಅದನ್ನೇ ಹೊಲಸ ಕೆಲಸ ಮಾಡೋದು ಬೇಡ ಅವ್ರು ಎಷ್ಟು ದಿವಸ ಅಧಿಕಾರ ಮಾಡ್ತಾರೆ ಮಾಡಲಿ ಇನ್ನು ಜನ ಐದು ವರ್ಷ ಅವ್ರಿಗೆ ಆಶೀರ್ವಾದ ಮಾಡ್ಯಾರ ನಾವು ತೊಂದರೆ ಮಾಡಬಾರ್ದು ಅಂತೇಳಿ ಯಾವುದೇ ಆಪ್ರೇಷನ್ ನಾವು ಮಾಡಲಿಕ್ಕೆ ಮುಂದೆ ಬರಲಿಲ್ಲ ಈಗ ಅವ್ರವ್ರ ಒಳಗೇನೆ ಈ ಒಂದು ಏನು ಐದು ವರ್ಷದಲ್ಲಿ ಅರ್ಧ ಅವಧಿ ಯಾರು ಸಿದ್ದರಾಮಯ್ಯವ್ರು ಅರ್ಧ ಅವಧಿ ಡಿ ಕೆ ಶಿವಕುಮಾರ್ ಹೇಳಿದ್ದಾರೆ ಅದು ಕೆಲವು ಮಂದಿ ಒಪ್ಪಂದ ಆಗಿಲ್ಲತ್ತಾರ ಒಪ್ಪಂದ ಆಗಿದೆ ಅದು ಅದೆಲ್ಲ ಗೊಂದಲ ಇರೋದ್ರಿಂದ ಈ ಸರ್ಕಾರ ಕೆಲವೇ ದಿವಸಗಳಲ್ಲಿ ಪತನ ಆಗುವುದು ನಿಶ್ಚಿತ ಮತ್ತು ಕರ್ನಾಟಕ ವಿಧಾನಸಭೆ ಚುನಾವಣೆ ಆದ್ರೂ ಆಶ್ಚರ್ಯ ಇಲ್ಲ ಜನ ಏನು ನೋಡಿರಿ ಬಯೋಂಗ್ ಪಡಿಸೋದು ತಪ್ಪಾಗ್ತದೆ ನಾವು ಹಂಗಲ್ಲ ಪಾಪ ಅವ್ರನ್ನ ಅಪರಾಧಿ ಸ್ಥಾನ ಮಾಡಿಲ್ಲ ಅವರ ಮನಸ್ಸಿನಾಗೆ ಏನೋ ಇತ್ತು ಅವರು ಕೆಲವು ಮಂದಿ ಮನೆ ಅರ್ಹತೆ ಇರೋರು ಮಂತ್ರಿ ಆಗಲಿಲ್ಲ ಮತ್ತು ಇನ್ನೊಂದು ಏನಾಯಿತು ಎಸ್ ಸಿ ಎಸ್ ಟಿ ಜನಾಂಗಕ್ಕಿರುವಂಥ ಹಣನೇ ತಿಲಾಕತ್ತಾರೆ ವಾಲ್ಮೀಕಿ ಹಗರಣ ನೋಡಿದ್ರಿ ನೂರ ಎಂಬತ್ತೈದು ಕೋಟಿ ಅದನ್ನ ಮುಖ್ಯಮಂತ್ರಿಗಳೇ ಸದನದಲ್ಲಿ ಒಪ್ಕೊಂಡ್ರು ಎಸ್ ಸಿ ಜನಾಂಗದ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಏನವರು ಡೆವಲಪ್ಮೆಂಟ್ಗೆ ಹೋಗ್ಬೇಕಾ ಅದನ್ನು ಗ್ಯಾರಂಟಿಗೆ ಹಾಕೊಂಡ್ರಿ ಹಂಗಾದ್ರೆ ಎಸ್ ಸಿ ಎಸ್ ಟಿ ಜನಾಂಗದವ್ರ ಹೆಸರು ಹೇಳಿ ನೀವು ಬಂದಿರಲ್ಲ ಅಂಬೇಡ್ಕರ್ ಅವ್ರ ಬಗ್ಗೆ ಭಾಳ ಗೌರವ ತೋರಿಸ್ತಿರಲ್ಲ ಫೋಟೋ ಹಿಡ್ಕೊಂಡು ಹೇಳಿ ಸಂವಿಧಾನ ಹಿಡ್ಕೊಂಡು ಹೇಳ್ತಿರಲ್ಲ ನಿಮ್ಗೆ ನಾಚಿಕೆ ಆಗೋಕೆ ಇಪ್ಪತ್ತ್ನಾಲ್ಕು ಸಾವಿರ ಕೋಟಿ ಇವತ್ತು ಕೊಟ್ಟಿದ್ರೆ ಎಷ್ಟು ಎಸ್ ಸಿ ಎಸ್ ಟಿ ಅಭಿವೃದ್ಧಿ ಆಗ್ತದೆ ಅದು ಮಾಡಿದೆ ಅವ್ರ ಹಣನೆ ತಿಲಾಕತ್ತೀರಿ ನೀವು ಎಷ್ಟು ವಾಲ್ಮೀಕಿ ಹಗರಣ ಒಂದೇ ಇಲ್ಲ ಎಲ್ಲ ಬೋವಿ ನಿಗಮದಲ್ಲಿ ತಾಂಡಾ ಅಭಿವೃದ್ಧಿ ನಿಗಮದಲ್ಲಿ ಎಷ್ಟು ಏನು ನಿಗಮ ಮಂಡಳಿ ಎಲ್ಲ ಕಡೆ ಅವ್ಯವಹಾರ ನಡೆದಿದೆ ಬೋರೇ ಹೊಡೆದಲ್ಲ ಬೋರ್ ಹೊಡೆದಿವ ತೊಗೊಂಡಾರೆ ಹೀಗೆಲ್ಲ ಇರೋದ್ರಿಂದ ಈ ಪಕ್ಷ ಕಾಂಗ್ರೆಸ್ ಪಕ್ಷ ಎಸ್ ಸಿ ಎಸ್ ಟಿಗಳ ವಿರೋಧಿ ಏನು ಅಂಥದ್ದು ಭಾಳ ಸ್ಪಷ್ಟ ಆಗಿದೆ ಅದರಲ್ಲಿ ವಿಶೇಷವಾಗಿ ಎಸ್ ಎಷ್ಟು ಎಷ್ಟು ಜನಾಂಗ ಶಾಸಕರು ಸಹ ನಮ್ಗೆ ಅಪ್ರೋಚ್ ಮಾಡಿದ್ರು ನೋಡಿ ಪ್ರಜಾತಂತ್ರದಲ್ಲಿ ಒಳ್ಳೆಯ ಒಬ್ಬ ಅಧ್ಯಕ್ಷ ಆಗ್ಬೇಕಾದ್ರೆ ಚುನಾವಣೆ ಅನಿವಾರ್ಯ ಆದರೆ ಶಿವರಾಜ್ ಸಿಂಗ್ ಚವ್ಹಾಣ್ ಅವರೇನು ಹೇಳಿದ್ದಾರೆ ಆ ರೀತಿ ಚುನಾವಣೆ ಆದ್ರೂ ಅಡ್ಡಿ ಇಲ್ಲ ಆದರೆ ಇವತ್ತೇನು ಆಯ್ಕೆ ಆಗ್ತಾ ಇದೆ ಜಿಲ್ಲಾಧ್ಯಕ್ಷರು ಮತ್ತು ತಾಲೂಕು ಬ್ಲಾಕ್ ಅಧ್ಯಕ್ಷರು ಅವರಲ್ಲಿ ಪಾರದರ್ಶಕತೆ ಇರಬೇಕು ಯಾರ್ದೋ ಒತ್ತಡಕ್ಕೆ ಮಾಡೋದು ನೀವು ನಾಳೆ ಆದಮೇಲೆ ನನಗೆ ಓಟ್ ಹಾಕ್ಬೇಕು ಅನ್ನೋಂಥ ಒತ್ತಡ ಕಾರ್ಯತಂತ್ರ ಯಾರಿಗೂ ಮಾಡಲಿಕ್ಕೆ ಬಿಡಬಾರ್ದು ಅಂತೇಳಿ ನಾನು ಶಿವರಾಜ್ ಸಿಂಗ್ ಚೌಹಾಣ್ ಅವರಿಗೆ ವಿನಂತಿ ಮಾಡ್ಕೊತೇನೆ ಅದೇ ಒತ್ತಡ ಹಾಕ್ತಾ ಇದ್ದಾರೆ ಇದರಿಂದ ಶಿವರಾಜ್ ಸಿಂಗ್ ಚೌಹಾಣ್ ಅವರು ನೇರವಾಗಿ ಇದು ಈಗಿನ ಹಾಲಿ ಅಧ್ಯಕ್ಷರಿಗೆ ಅಧಿಕಾರ ಕೊಡಬಾರ್ದು ಇದು ಇರುವಂಥ ಆಯಾ ಜಿಲ್ಲೆಗೆ ಉಸ್ತುವಾರಿಗಳನ್ನು ಕಳಿಸಿ ಅಥವಾ ಬೇರೆ ರಾಜ್ಯದ ವ್ಯಕ್ತಿ ಅವ್ರಿಗೆ ಯಾರಿಗೂ ಅವ್ರಿಗೆ ಯಾರು ಯಾರ ಪರವಾಗಿ ಇರುವುದಿಲ್ಲ ಅಂಥವ್ರನ್ನ ಪ್ರತಿಯೊಂದು ಜಿಲ್ಲೆಗೆ ಉಸ್ತುವಾರಿ ನೇಮಕ ಮಾಡಿ ಆ ರೀತಿಯ ಒಂದು ಆಯ್ಕೆ ಹೇಳಿ ನಾವು ವಿನಂತಿ ಮಾಡ್ತೀವಿ ಮಾಡಲಿ ಪ್ರಜಾತಂತ್ರದ ಅವ್ರಿಗೂ ಮಾಡ್ಲಿಕ್ಕೆ ಹಾಕಿದೆ ಸಾಮಾನ್ಯ ಕಾರ್ಯಕರ್ತರು ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಹಾಕಿದೆ ಅದು ಬರಲಿ ಚುನಾವಣೆ ಬಂದಾಗ ನಾವು ಏನೋ ಒಂದು ಪ್ರಕಟಣೆ ಮಾಡೋರದಿಗೆ ಮಾಡ್ತೀವಿ ನೋಡೋಣ ನಾವು ಎಲ್ಲ ಸಿದ್ಧತೆಗಳನ್ನು ಮಾಡ್ಕೊಂಡಿದ್ದೀವಿ ಚುನಾವಣೆನೇ ಆದರೆ ಯಾಕೆ ಹಿಂದಿರಿಬೇಕು ಅಂತೇಳಿ ನಮ್ಮ ಗುಂಪಿನಲ್ಲಿ ನಿರ್ಣಯ ಮಾಡಿದ್ದೀವಿ ಒಂದು ವೇಳೆ ಆಗಬೇಕು ಚುನಾವಣೆನೇ ಆಗ್ತದಂದರೆ ನಾವು ನಿಷ್ಠಾವಂತ ಬಿ ಜೆ ಪಿ ಕಾರ್ಯಕರ್ತರ ರಕ್ಷಣೆಗಾಗಿ ಭಾರತೀಯ ಜನತಾ ಪಾರ್ಟಿ ಮೂಲ ಸಿದ್ಧಾಂತಗಳು ಭಾರತೀಯ ಜನತಾ ಪಾರ್ಟಿಯ ಹಿಂದೂಗಳ ರಕ್ಷಣೆ ಮಾಡಲಿಕ್ಕೆ ಮತ್ತು ವಕಫ್ ವಿರುದ್ಧ ಒಂದು ಹೋರಾಟ ಇದೆ ಅದಕ್ಕೆ ಬಲ ಕೊಡಲಿಕ್ಕೆ ಬಿ ಜೆ ಪಿಯಲ್ಲಿ ಕಲುಷಿತವಾದಂಥ ವ್ಯಕ್ತಿಗಳಿಂದ ಬಿ ಜೆ ಪಿಯನ್ನು ಮುಕ್ತ ಮಾಡಲಿಕ್ಕೆ ನಾವು ಈ ಚುನಾವಣೆಯಲ್ಲಿ ನಮ್ಮ ಪರವಾಗಿ ಒಬ್ಬರ ಅಭ್ಯರ್ಥಿಗಳು ಮಾಡೋ ಬಗ್ಗೆ ಗಂಭೀರವಾಗಿ ಚಿಂತನೆಯನ್ನು ಮಾಡ್ತಾ ಇದ್ದೀವಿ ಅದು ಯಾರು ನಿಲ್ತಾರೋ ಗೊತ್ತಿಲ್ಲ ಯಾರು ಎಲ್ಲರೂ ಕೂಡ ನಾವು ನಿರ್ಣಯ ಮಾಡ್ತೀವಿ ಅವರು ಸ್ಪರ್ಧೆ ಮಾಡ್ಬೋದು ಹೈಕಮಾಂಡ್ ಅವರಿಗೆ ಜಾಸ್ತಿ ಮಣೆ ಹಾಕ್ತಾಯಿದೆ ಯಾರಿಗ್ರಿ ಅವ್ರೇನು ಹೈಕಮಾಂಡ್ ಅವ್ರು ಯಾರಿಗೂ ಮಣೆ ಹಾಕಿಲ್ಲ ಪಾಪ ಹೈಕಮಾಂಡ್ ಅದವರು ನ್ಯೂಟ್ರಲ್ ಆಗಿದ್ದಾರೆ ಅದಕ್ಕೆ ಶಿವರಾಜ್ ಸಿಂಗ್ ಚೌಹಾಂಡ್ರನ್ನ ಕಳ್ಸಿದ್ದಾರೆ ಇಲ್ಲಕ್ಕಂದ್ರ ಆ ಅರುಣ್ ಸಿಂಗ್ನ ಕಳಿಸ್ತಿದ್ರು ಸರ್ ರಮೇಶಿಗೆ ಸ್ವಾರಿ ರಮೇಶ್ ಜಾರಕಿಳಿ ಅವರಿಗೆ ವಿಜೇಂದ್ರ ಅವರು ಯಡಿಯೂರಪ್ಪ ಅವ್ರಿಗೆ ಮಾತಾಡಿ ಅವ್ರು ಅಕ್ಕಿಲ್ಲ ಅವ್ರು ಮಾತಾಬಾರ್ದು ಅವ್ರು ಹಿರಿಯ ಮುಚ್ಚೋದಾರೆ ಸೈಕಲ್ ಹೊಡೆದು ಕಟ್ಟಿದ್ದಾರೆ ಇದಕ್ಕೆ ಈ ರೀತಿ ಮಾತಾಡಿ ತಪ್ಪು ಅಂತ ಹೇಳಿ ಖಂಡಿಸಿದಾರೆ ರಮೇಶ್ ಜಾರಕಿ ಅವರು ಹದಿನೇಳು ಜನ ಬಿ ಜೆ ಪಿಗೆ ಬರದೇ ಇದ್ದರೆ ಯಡಿಯೂರಪ್ಪನವ್ರ ಮುಖ್ಯಮಂತ್ರಿ ಆಗ್ತಾಯಿದ್ದಾರ ಮಾನ್ಯ ವಿಜೇಂದ್ರ ಅವರೇ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಲಿಕ್ಕೆ ಕಾರಣ ರಮೇಶ್ ಜಾರಕಿಹೊಳಿಯವರು ನೀವು ಇಷ್ಟೆಲ್ಲ ದುಡ್ಡು ಮಾಡಲಿಕ್ಕೆ ಕಾರಣ ರಮೇಶ್ ಜಾರಕಿಹೊಳಿಯವರು ನೀವು ಎಷ್ಟು ದುಡ್ಡು ಮಾಡಿರಿ ಹೇಳಿ ಎಲ್ಲ ಜಗತ್ತಿಗೆ ಬರ್ತದ ಉಮೇಶ್ ಅನ್ನೋಂಥ ಕಂಡಕ್ಟ್ರನ್ನ ಬ ಬಿ ಟಿ ಎಸ್ ಅಲ್ಲಿ ಕಂಡಕ್ಟ್ರ ಮನೆಯಾಗ ಎರಡು ಕೌಂಟಿಂಗ್ ಮಿಷನ್ ಸಿಗ್ತಾವೆ ಸಾವಿರಾರು ಕೋಟಿ ರೂಪಾಯಿಯ ಖರೀದಿ ಬಾಂಡ್ಗಳು ಸಿಗ್ತಾವೆ ಸಾವಿರಾರು ಕೋಟಿ ರೂಪಾಯಿ ನಗದು ಸಿಗ್ತಾ ಇದೆ ಇಡಿ ಅವರಿಗೆ ಇದು ಯಾರ್ದು ವಿಜೇಂದ್ರ ಅವರೇ ಅದು ಎಲ್ಲ ಆಶೀರ್ವಾದ ರಮೇಶ್ ಜಾರಕಿಹೊಳಿ ಇದು ರಮೇಶ್ ಜಾರಕಿಹೊಳಿ ಅವ್ರ ಬಗ್ಗೆ ಹಗುರವಾಗಿ ಮಾತಾಡಬೇಡಿ ಅವರು ಎಸ್ ಟಿ ನಾಯಕರಾದರು ವಾಲ್ಮೀಕಿ ಜನಾಂಗದವರು ಅವರು ಪಾಪ ಒಳ್ಳೆಯ ಕೆಲಸ ಮಾಡ್ಲಕ್ಕಿದ್ರು ನೀರಾವರಿಯಲ್ಲಿ ಉತ್ತರ ಕರ್ನಾಟಕ ಒಳ್ಳೆ ಕೆಲಸ ಮಾಡ್ತಾಯಿದ್ರು ಪಾಪ ಅವ್ರನ್ನ ಬಲಿ ಕೊಟ್ಟವ್ರು ಯಾರು ವಿಜೇಂದ್ರ ನಿಮ್ಮದೇನು ಪಾಲಿದೆ ಅದು ಎಲ್ಲ ಕೊಡ್ತಿದೆ ಇಂಥ ಕೆಲಸ ಬಿಡಿ ಪಕ್ಷ ಎಲ್ಲರೂ ನೋಡಿರಿ ಎಷ್ಟೋ ಕಾರ್ಯಕರ್ತರು ಪಾಪ ಸೈಕಲ್ ಹೊಡೆದಲ್ಲ ನಡ್ಕೋತ ಅಡ್ಡ್ಯಾಡಿ ಉಪವಾಸ ಬಿದ್ದು ಒಂದೊಂದು ಒಳಗೆ ಬಿ ಜೆ ಪಿ ಕಾರ್ಯಕರ್ತರು ಹೋದ್ರೆ ನೀರು ಕೊಟ್ಟಿಲ್ಲ ಅಷ್ಟೆಲ್ಲ ಹೋರಾಟ ಮಾಡಿದ್ದರಿಂದ ಪಕ್ಷ ಜಗನ್ನಾಥರಾವ್ ಅವರು ಅದೇ ರೀತಿ ನಮ್ಮ ಬಸವರಾಜ ಪಾಟೀಲ್ ಶ್ರೀರಾಮ್ ಅವರು ಅನಂತಕುಮಾರ್ ಅವರು ಮೇನ್ ಅನಂತಕುಮಾರ್ ಅವ್ರ ಶಕ್ತಿ ಹೇಳಿ ಒಂದು ಪ್ಲ್ಯಾಂಡ್ ಬಿ ಜೆ ಪಿ ಕರ್ನಾಟಕದಲ್ಲಿ ಗಟ್ಟಿಯಾಗಿಕ್ಕಾಯ್ತು ಅನಂತಕುಮಾರ್ನ ಸ್ಮರಣೆ ಮಾಡ್ಕೋಬೇಕು ಜಗನ್ನಾಥ್ರಾವ್ ಜೋಶಿಯವ್ರನ್ನ ಸ್ಮರಣೆ ಮಾಡ್ಕೋಬೇಕು ಅದೇ ರೀತಿ ಬಸವರಾಜ್ ಪಾಟೀಲ್ರು ನಮ್ಮ ಈಶ್ವರಪ್ಪನವರು ಎಷ್ಟು ಮುಖಂಡರು ಪಾಪ ನಮ್ಮ ರಾಮಚಂದ್ರ ವೀರಪ್ಪ ಬಿದರ್ದ ಲೋಕಸಭಾ ಒಬ್ಬ ದಲಿತರು ಮೊದಲು ಯಾರು ದಲಿತರು ಬಿ ಜೆ ಪಿಗೆ ಬರ್ತಿದ್ಲ ಅಂಥ ಕಾಲದಲ್ಲಿ ರಾಮಚಂದ್ರ ವೀರಪ್ಪ ಬಂದರು ಎಲ್ಲ ಸಮುದಾಯದವ್ರು ಬಂದ ಮೇಲೆ ಬಿ ಜೆ ಪಿ ಅಧಿಕಾರಕ್ಕೆ ಬಂದಿದೆ ಒಬ್ಬನೇ ಚಕ್ ಸಾಕ್ ಸೈಕಲ್ ಹೊಡೆದಲ್ಲ ಸೈಕಲ್ ನಾವು ಹೊಡೆದೀವಿ ಎಲ್ಲ ಬೈನಾ ಕಾರ್ಯಕರ್ತ ನಾವೆಲ್ಲ ಅನುಭವಿಸೀವಿ ನಾವು ಎಮ್ ಎಲ್ ಎ ಆಗಿವಿ ಎಮ್ ಪಿ ಆಗಿ ನಾವೆಲ್ಲ ತಿಂದೀವಿ ಜನರು ನಾವು ಉಳ್ಕಿದ ಕೆಲವೊಂದು ಕಾರ್ಯಕರ್ತರು ಅದಾರ ಜೀವನದಾಗ ಏನೂ ಆಗಲಿಲ್ಲ ಅವ್ರು ಅರ್ಧಾಂಗವಾಯಿಯಾಗಿ ಏನಾರು ರೋ ಆಸ್ಪತ್ರೆಗೆ ದಾಖಲಾದ್ರೆ ಯಾರೂ ಮಾತಾಡ್ಸಿಲ್ಲ ಅವ್ರು ಇಷ್ಟ ಕೆಟ್ಟ ಕಡಿಗ ಕಣ್ಣೀರು ಹಾಕಿ ಸತ್ತಾರೆ ಹೆಂಗಂದ್ರೆ ನಾ ಬಿ ಜೆ ಪಿಗಿಟ್ಟು ದುಡ್ದಪ್ಪ ಕನಿಷ್ಠ ನಾನು ಮನೆಗೆ ಬಂದು ಸಾಂತ್ವನೂ ಹೇಳಲ್ಲಲ್ಲ ಕೆಲವೊಂದು ನಾಯಕರು ತನ್ನೋದು ನೋವಿದೆ ಇವ್ರ ಬಗ್ಗೆ ವಿಚಾರ ಮಾಡಿರಿ ವಿಜೇಂದ್ರ ಬರೀ ನಮ್ಮ ಅಪ್ಪ ನಮ್ಮ ಪೂಜೆ ತಂದೆಯವ್ರು ಮಾಡ್ಯಾರ ಪೂಜೆ ಹೌದಪ್ಪ ನಿಮ್ಮ ಅಪ್ಪನ ನಾಲ್ಕು ಸಲ ಮುಖ್ಯಮಂತ್ರಿ ಆಗೋಣ ವಿರೋಧ ಪಕ್ಷ ನಾಯಕ ಆಗಾನ ಸೋತಾಗಿ ಎಮ್ ಎಲ್ ಸಿ ಮಾಡೈತಿ ರಾಜ್ಯ ಅಧ್ಯಕ್ಷ ಮಾಡೈತಿ ಮತ್ತೆ ಅಲ್ಲಿ ಎಂ ಪಿ ಮಾಡೈತಿ ಇವತ್ತು ನೀವು ಪಕ್ಷ ಬಿಟ್ಟು ಹೋಗ್ಬೇದ್ರಿ ಈಗ ಪಕ್ಷದಾಗ ಬಂದಾರ ಅಂತ ಹೇಳ್ತೀರಿ ಯಾರು ರಮೇಶ್ ಜಾರಕಿಹೊಳಿ ನೀವು ನಾ ಬಿ ಜೆ ಪಿಂದು ನಾನು ಹೊರಗೆ ಹಾಕಿದ್ರಿ ನಾ ಮೊದಲು ಸೇರಿದೆ ಅಲ್ಲಿಂದ ನೀವು ಬಂದ್ರಿ ಸೀನಿಯರ್ ಯಾರಾದರೂ ನಾ ಅದೇ ಹೌದಲ್ರು ಫಸ್ಟ್ ನಾ ಬಿ ಜೆ ಪಿ ಜಾಯಿನ್ ಆದೆ ಅಲ್ಲಿಂದ ಒಂದು ತಿಂಗಳ ನಂತರ ಯಡಿಯೂರಪ್ಪ ಯಾರು ಆದರೂ ನಾನೇ ಅರುಣ್ ಜ ಅರುಣ್ ಜೇಟ್ಲಿ ಅವರಿಗೆ ನನಗೆ ಹೇಳಿದ್ರು ಅರುಣ್ ಜೇಟ್ಲಿಯವರು ಪಾರ್ಲಿಮೆಂಟ್ಲೇ ಸಿಕ್ಕಿದ್ರು ನಮ್ಮ ಸುರೇಶ್ ಅಂಗಡಿ ಪಾಪ ತಿಳ್ಕೊಂಡ್ರು ಅವರು ಇದ್ರು ಏ ತುಂಬ ಬಿ ಜೆ ಪಿಗೆ ಆಚಾ ಅಂತ ಹೇಳಿದ್ರು ಸರ್ ಹಾಗಾದ್ರೆ ಯಡಿಯೂರಪ್ಪ ಪ್ರದೇಶ ಅಧ್ಯಕ್ಷ ಬ ನಾವು ಮುಖ್ಯಮಂತ್ರಿಗ ಕ್ಯಾಂಡಿಡೇಟ್ ಬನೋ ಮೈ ಅವಗೆ ಕರ್ಕೆ ಹೇಳ ಇದೇ ಹೋಗಿ ಹೋಗ್ಯೆ ಪಾರ್ಲಿಮೆಂಟ ಸೆಂಟ್ರಲ್ ಹಾಲಕ್ಕೆ ಕೂತಿದ್ರು ಗಾಬರಿ ಆದ ಯಡಿಯೂರಪ್ಪ ಇಲ್ಲ ನಾನು ತೊಗೋಬೇಕಂತೇಳಿ ಅಮ್ಮ ನರೇಂದ್ರ ಮೋದಿಯವರು ನಾನು ರಾಜನಾಥ್ ಸಿಂಗ್ ಮಾತಾಡಿವಿ ಎತ್ ಯಡಿಯೂರಪ್ಪನ ತಗೋತೀನಿ ಮೊದಲು ಬಂದರು ಮೊದಲು ನಾನು ಬಂದೆ ಸೀನಿಯರ್ ನಾ ಇದೇನೆ ಅಲ್ಲಿಂದ ಯಡಿಯೂರಪ್ಪ ಬಂದರೆ ಜೂನಿಯರ್ ವಿಜೇಂದ್ರ ಯಾವಾಗ ಬಂದಾನ ಬರೇ ಕ ಕಲೆಕ್ಷನ್ ಮಾಸ್ಟ್ರ್ ಇವ ಆ ರಾಜ್ಯಾಧ್ಯಕ್ಷ ಆಗುತ್ತಾನ ಏನು ಮಾಡ್ಯಾನು ಪಾರ್ಟಿಗೆ ಏನು ಸುಡುಗಾಡು ಮಾಡಿಲ್ಲ ಬರೀ ಅವ್ರ ಇದ್ದ ಪಾಪ ಅವ್ರು ಯಡಿಯೂರಪ್ಪನ ಜೈಲಿಗೆ ಕಳಿಸ್ಲಾಕ್ ಕಾರಣನೇ ಇವತ್ತಿನ ರಾಜ್ಯಾಧ್ಯಕ್ಷ ಧೀಮಂತ ಪೂಜ್ಯ ತಂದೆಯವ್ರನ್ನ ಜೈಲಿಗೆ ಕಳಿಸಿದಂಥ ಮಹಾನ್ ನಾಯಕ ಅವ್ರ ಹೆಸ್ರಲ್ಲಿ ಎಷ್ಟು ಯಾವ್ಯಾವ ಸಹಿ ಮಾಡ್ಯಾನೋ ಏನೋ ಗೊತ್ತಿಲ್ಲ ಸುಮ್ಮನೆ ಬಾಯಿ ಬಿಟ್ಟರೆ ಭಾಳ ಕೆಟ್ತೈತಿ ಅದನ್ನ ಮಾಡಬೇಡ ಚೆನ್ನಾಗಿ ಇರು ನಿನ್ನ ಕಡೆ ನಿಗೋದಿಲ್ಲ ಅಂದ್ರೆ ರಾಜೀನಾಮೆ ಕೊಟ್ಟು ಹೊರ್ಸ ಅಧ್ಯಕ್ಷರು ಬರ್ತಾರೆ ನಮ್ಮ ಕೈಯಾಗೇನಾರು ಬಕ್ ಸಿಕ್ತು ನೂರ ಮೂವತ್ತು ಸೀಟ್ ತರಲಿಲ್ಲ ಅಂದ್ರೆ ರಾಜಕೀಯ ನಿವೃತ್ತಿ ಆಗ್ತು ಹಿಂಗೆ ಏನಾರು ನಿನ್ನ ಬಲಿತ ತಾಕತ್ತಿದ್ರು ಬಾ ಎಲ್ಲರೂ ಹೊಡಿತೀನಿ ಬಡಿತೀನಿ ಕಾರ್ಯಕರ್ತರು ಹೊಡೆಸ್ತೀನಿ ನೀವು ಹೊಡೆದ್ರೆ ನಾವೇನು ಸುಮ್ಮಕೊಂಡ್ರು ಮಕ್ಕಳಲ್ಲ ನಾವು ಎಡಕ್ಕೆ ಹೊಡೆದ್ರೆ ಗಾಂಧಿ ಅಲ್ಲ ನಾವು ನಾವು ಸುಭಾಷ್ ಚಂದ್ರ ಬೋಸ್ ಗಾಂಧಿ ಹಂಗೆ ಬಲಕ್ಕೆ ಹೊಡೆದ್ರೆ ಆಗ ನಾವೆಲ್ಲ ಒಂದು ಹೊಡೆದ್ರೆ ನಾಲ್ಕು ಹೊಡೆಯುವಂಥ ಕೆಲಸ ನಾವು ಮಾಡ್ತೀವಿ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಫಾಲೋವರ್ ನಾವು ಗಾಂಧಿ ಪಾಲೋರ್ ಅಲ್ಲ ನೋಡ್ರಿ ಜಾರಕಿಹೊಳಿ ಒಂದು ಶಕ್ತಿಯಾಗಿ ಬೆಳೆದಾರ ಏನು ಮಾಡೋರು ಅವ್ರ ಶಕ್ತಿ ಇದ್ರಪ್ಪ ಈಗ ಶಕ್ತಿ ಇದ್ದವ್ರನ್ನ ರಾಜಕಾರಣದಾಗ ಇದು ಮಾಡ್ತಾರೆ ಆ ಕಡೆ ಸತೀಶ್ ಜಾರಕಿಹೊಳಿ ಶಕ್ತಿಯಾಗಿ ಬೆಳ್ದಾರೆ ಈ ಕಡೆ ರಮೇಶ್ ಜಾರಕಿಹೊಳಿನೂ ಶಕ್ತಿಯಾಗಿ ಬೆಳದ್ರೆ ಯಾಕೆ ಹದಿನೇಳು ಮಂದಿ ತೊಗೊಂಡ್ಬೋದು ಅಂತ ಸಾಮಾನ್ಯನ್ ರೀ ನನಗೊಬ್ಬರು ಕಾಂಗ್ರೆಸ್ನ ಒಬ್ಬ ಮ ಈಗ ಮಂತ್ರಿ ಆದ್ರೆ ಅವ್ರು ಹೇಳ್ತಿದ್ರು ಹದಿನೇಳು ಮಂದಿ ಹೆಂಗೆ ಬರ್ತಾರೆ ಹುಚ್ಚು ಹಿಡಿದಕ್ಕೆ ಗೌಡ್ರ ನಾನು ಹದಿನೇಳು ಮಂದಿ ತಂದರು ಈಗೂ ಅರವತ್ತು ಮಂದಿ ತಯಾರು ಅದಾರ ಅರವತ್ತು ಮಂದಿ ರೆಡಿ ಅಟೆನ್ಷನ್ ಆ ತರ ಆದ್ರೂ ನಾವು ದೇವರಾಣೆ ಮಾಡಿ ಹೇಳ್ತೀನಿ ನಮ್ಗೆ ಅದ್ರ ಇಚ್ಛೆ ಇಲ್ಲ ಯಾಕಂದ್ರೆ ಬಿ ಜೆ ಪಿಯ ಸಿದ್ಧಾಂತಗಳು ಹಾಳಾಗ್ಲಾಕತ್ತ ಇವತ್ತು ನಮ್ಮ ಹಿಂದೂಗಳ ಮೇಲೆ ಎಷ್ಟು ಅತ್ಯಾಚಾರ ನಡೆದಿದೆ ನೋಡ್ರಿ ಹಿಂದೂಗಳ ಮೇಲೆ ಇವತ್ತು ನೋಡಿರಿ ನಮ್ಮ ಲವ್ ಜಿಹಾದ್ ಜೇವರಿಗೆಯಲ್ಲಿ ಆಯಿತು ಇವತ್ತು ಮೊನ್ನೆ ಇನ್ನೊಂದು ಎರಡು ಮೂರು ಕಡೆ ಲವ್ ಜಿಹಾದ್ ಆಗಿದೆ ಆ ಮಕ್ ಇಲ್ಲ ಗಜೇಂದ್ರಗಡದಲ್ಲಿ ಹಾಂ ಬಾಗಲಕೋಟೆ ಅದೇ ಗಜೇಂದ್ರಗಡದಲ್ಲಿ ಲವ್ ಜಿಹಾದಲ್ಲಿ ಆ ಮಕ್ಕಳು ನೇಣಿಗೆ ಹೊಸ ಹೋಗ್ಯಾರ ಈ ವೀರಸೈ ಮಹಾಸಭಾ ಅಧ್ಯಕ್ಷ ಅದಾರಲ್ಲ ಎಂದರ್ ಸ್ಟೇಟ್ಮೆಂಟ್ ಕೊಟ್ಟರೆ ಶಾಮನೂರು ಅವ ಖಂಡ್ರೆ ಎಲ್ಲದಾರಪ್ಪ ಮಹಾಸಭಾದವರು ಇಲ್ಲಿ ಗಜೇಂದ್ರ ಆಯಿತು ಇವತ್ತು ಯಾರು ರಕ್ಷಣೆ ಮಾಡ್ಬೇಕು ಗಂಧಗಳನ್ನ ಮತ್ತೂ ಈ ಎಲ್ಲ ಎಲ್ಲ ಅಂದ್ರೆ ನಮ್ಮ ಸಿದ್ಧಾಂತಗಳು ಬಲಿ ಆಗ್ತವೆ ಈ ಸಲ ಬಲಿ ಆಗೋದು ಬೇಡ ನಾವು ಜನರ ಮುಂದೆ ಹೋಗ್ತೀವಿ ನೂರ ಮೂವತ್ತು ಸೀಟ್ ತರೋ ಶಕ್ತಿ ಇದೆ ನಮ್ಮ ಹಿಂದೆ ದೊಡ್ಡ ಶಕ್ತಿ ಅಂದರೆ ನರೇಂದ್ರ ಮೋದಿ ಅದ ನರೇಂದ್ರ ಮೋದಿ ಒಬ್ಬರ ಆದರ್ಶ ಈ ದೇಶದ ರಾಜಕಾರಣಿ ಇರೋದನ್ನ ನಾವು ಯಾರು ಮನೆಗೆ ಹೋಗಿ ಕೈ ಹಿಡಿದು ಕರ್ಕೊಂಡು ಬರೋದಿಲ್ಲ ನಮ್ಮ ಕಾರ್ಯಕರ್ತರೇ ಎಮ್ ಎಲ್ ಎ ಮಾಡ್ತೀವಿ ನಾವೇ ಸ್ವಂತ ಆಪರೇಷನ್ ನೋ ಆಪರೇಷನ್ ಓನ್ಲಿ ಕಾಂಗ್ರೆಸ್ ಡೈವರ್ಷನ್ ಓನ್ಲಿ ಮುಂದೆ ನಮ್ದು ಬಿಜೆಪಿ ರಾಜ್ಯದಲ್ಲಿ ಜನ ಪರ್ಮಿಷನ್ ಕೊಡ್ತಾರ ನಾವು ಸಿಲೆಕ್ಷನ್ ಆಗ್ತೀವಿ ನಾವು ಸರ್ಕಾರ ನಡೆಸ್ತೀವಿ